ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ತೆ. ನಮ್ಮ Nature Creation ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ welcome ಅಂತ ಹೇಳ್ತಾ, ಸೊ ಇವತ್ತು ನಾವು ಮಾತಾಡ್ತಾ ಇದ್ದೇವೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಮುಂದಿನ KGF Part 3 ಸಿನಿಮಾದ ಪೂರ್ತಿ ಮಾಹಿತಿಯ ಬಗ್ಗೆ. ಅಂದರೆ ಅಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಿರುತ್ತೆ, ಹಾಗೆ ಅವರ ಲುಕ್ ನೆಕ್ಸ್ಟ್ ಅಲ್ಲಿ ಯಾವ ರೀತಿ ಇರಬಹುದು, ಸೊ ಅವರ ಕತೆ ಯಾವ ರೀತಿ ಇರಬಹುದು, ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ತಾ ಇದ್ದೇವೆ. ಹಾಗಾಗಿ ಇವತ್ತಿನ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ಮಾಹಿತಿನ ಶುರು ಮಾಡೋಣ. ಹೆಸರೇ ಸಾಕು ರಾಕಿ ಭಾಯ್. KGF ಪ್ರೇಮಿಗಳು ಕಾಯುತ್ತಲೇ ಇದ್ದ KGF Chapter 3 ಈಗಲೇ ಫ್ಯಾನ್ ಚರ್ಚೆಗಳಲ್ಲಿ ತೀಕ್ಷ್ಣವಾಗಿ ಟ್ರೆಂಡಿಂಗ್ ಆಗುತ್ತಿದೆ. ಆದರೆ ಯಥಾರ್ಥದಲ್ಲಿ ಏನು ನಡೆಯುತ್ತಿದೆ? ಯಶ್ ಮತ್ತು ಪ್ರಶಾಂತ್ ನೀಲ್ ಅವರ ಮುಂದಿನ ಹೆಜ್ಜೆಗಳು ಯಾವುವು? ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ ಬನ್ನಿ. KGF Part 1ನಲ್ಲಿ ನಮಗೆ ರಾಖಿ ಬಾಯಿ ಅವರ ಹುಟ್ಟು ಹೇಗಾಯಿತು ಮತ್ತು ಅವರ ಧೈರ್ಯ ಹೇಗಿತ್ತು, ಅವರ ಬಡತನ ಜೀವನ ಹೇಗೆಂದು ನಾವು ನೋಡಿದ್ದೆವು. ಹಾಗೆ KGF Chapter 2ನಲ್ಲಿ ಅವರ ಸಾಹಸ ಹಾಗೂ ಗ್ಯಾಂಗ್ ಹಾಗೂ ಸಾಹಸ್ಯ ಲೀಡರ್ ಆಗಿ ಹೇಗಿತ್ತು ಮತ್ತು ಸ್ಯಾಂಡಲ್ವುಡ್ನಲ್ಲಿ ಹೊಸ ಪಾರಕ್ಷಣೆಯನ್ನೇ ಮಾಡಿತ್ತು ಹಾಗೂ ಹೊಸ ಟ್ರೆಂಡಿಂಗ್ ಅನ್ನೇ ಅದು ರೂಪಿಸಿತು. ಇನ್ನು ಹಾಗಾದ್ರೆ ಚಾಪ್ಟರ್ 3ಯಲ್ಲಿ ಏನೆಲ್ಲ ಒಳಗೊಂಡಿರಬಹುದು ಅನ್ನೋದನ್ನು ನೋಡೋಣ ಬನ್ನಿ. ಈಗ ಹೊಂಬಾಳೆ ಫಿಲ್ಮ್ಸ್ ಅಧಿಕೃತವಾಗಿ KGF Chapter 3ನ ಬಗ್ಗೆ ಹೇಳಿದೆ. ಹೌದು, KGF Chapter 3ನಲ್ಲಿ ಬರಲಿದೆ ಯಶ್ ಅವರ ಧೈರ್ಯ. ಪ್ರಶಾಂತ್ ನೀಲ್ ಅವರ ನಿರ್ದೇಶನದಿಂದ KGF universe ಇನ್ನೂ ಗಟ್ಟಿಯಾಗಲಿದೆ ಎಂದು ನಿರೀಕ್ಷೆ ಮಾಡಬಹುದು. ಇತ್ತೀಚಿನ ಸುದ್ದಿಗಳ ಪ್ರಕಾರ ಸ್ಕ್ರಿಪ್ಟ್ ಫೈನಲ್ ಆಗಿದೆ. ಪ್ರಸ್ತುತ ಶೂಟಿಂಗ್ 2026ರಲ್ಲಿ ಆರಂಭವಾಗಬಹುದು. ಆದರೆ ಹೌದಾ, 2027 ಅಥವಾ ನಂತರ ರಿಲೀಸ್ ಆಗಬಹುದಾ ಎನ್ನುವ ಅಂದಾಜುಗಳು ಕೂಡ ಇದೆ. ಅಂದರೆ ಜನರಿಗೆ ಇನ್ನೂ ಅಷ್ಟಾಗಿ ಆ ಮಾಹಿತಿ ಸಿಕ್ಕಿಲ್ಲ. 2027ಕ್ಕೆ ಅಥವಾ ನಂತರದ ದಿನಗಳಲ್ಲಿ ಅದು ರಿಲೀಸ್ ಆಗುತ್ತೋ ಇನ್ನೋ ಇಲ್ಲವೋ ಅನ್ನುವಂಥದ್ದು ಇನ್ನೂ ಸ್ವಲ್ಪ ಡೌಟ್ನಲ್ಲಿದೆ ಎಂದು ಹೇಳಬಹುದು. ಫ್ಯಾನ್ಸ್ಗಳು ಈಗಾಗಲೇ KGF Chapter 3 ಬಗ್ಗೆ ಬಹಳ ಉತ್ಸಾಹಿತರಾಗಿದ್ದಾರೆ. ಹೊಸ ಡೆಡ್ಲಿ ವಿಲನ್ ಇರಬಹುದಾ ಅಥವಾ ರಾಕಿ ಭಾಯ್ ಇನ್ನೂ ದೊಡ್ಡ ಸಾಹಸವನ್ನ ಮಾಡಬಹುದಾ? ಹಾಗೂ ಗ್ಲೋಬಲ್ ಎಕ್ಸ್ಪೆಕ್ಟೇಷನ್, ಹೈಪರ್ ಸ್ಟೈಲ್ ಎಲ್ಲವೂ ಕೂಡ ಇರುತ್ತದೆ. ರಾಕಿ ಭಾಯ್ ಅವರು ಇನ್ನಷ್ಟು ಹೊಸ ಟ್ರೆಂಡಿಂಗ್ಗಳನ್ನ ಹುಟ್ಟಿಸುತ್ತಾರೆ ಎಂದು ಫ್ಯಾನ್ಸ್ಗಳು ಈಗಾಗಲೇ KGF Chapter 3ನ ಮೂಲಕ ಅಥವಾ ಚಾಪ್ಟರ್ 3ಯ ಬಗ್ಗೆ ಮಾತನಾಡುತ್ತಿದ್ದಾರೆ. ಯಶ್ ಮತ್ತು ಪ್ರಶಾಂತ್ ನೀಲ್ ಜೊತೆ ಹಂಬಲ್ ಫಿಲ್ಮ್ಸ್ ತಂಡ ಕೆಲಸ ಮಾಡುತ್ತಿದೆ. KGF ಯೂನಿವರ್ಸ್ನ ಅಭಿಮಾನಿಗಳಿಗೆ ಹೊಸ ಸೆಟ್ ಫೋಟೋಗಳು, ಲುಕ್ ಶೂಟ್ ವಿಡಿಯೋಸ್ ಹಾಗೂ ಥೀಸರ್ಸ್ ಮತ್ತು ವಿಡಿಯೋಸ್ ಎಲ್ಲವೂ ಕೂಡ ಟ್ರೆಂಡಿಂಗ್ ಆಗುತ್ತದೆ. ಪ್ಯಾನ್ ಇಂಡಿಯಾ ಹಿಟ್ ಆಗಬೇಕೆಂದು ಹೊಸ ಕ್ಯಾಮೆರಾ ತಂತ್ರಜ್ಞಾನ, ಮ್ಯೂಸಿಕ್ ಮತ್ತು ಎಡಿಟಿಂಗ್ ಮೇಲೆ ಗಮನ ಹರಿಸಲಾಗಿದೆ.
KGF Chapter 3ನಲ್ಲಿ ನೀವು ನೋಡಬಹುದಾದಂತಹ ಅಚ್ಚರಿಯ ಭಾವುಕಗಳು ಏನು ಗೊತ್ತಾ? ರಾಕಿ ಭಾಯಿಯ ಹೊಸ ಸ್ಟೈಲ್ ಹಾಗೂ ಹೊಸ ಫೈಟಿಂಗ್ನೆಸ್ ಹಾಗೂ ಅಡ್ವಾನ್ಸ್ ಫೈಟ್ ಹಾಗೂ ಮತ್ತು ವಿಲ್ಲನ್ ರಿವೀಲ್ ಆಗುತ್ತಾರೆ. ಫ್ಯಾನ್ ಇಂಡಿಯಾ ಅಥವಾ ಇಂಟರ್ನ್ಯಾಷನಲ್ ಪ್ರೀಮಿಯರ್ ಇತಿಹಾಸದಲ್ಲೇ ಸ್ಯಾಂಡಲ್ವುಡ್ ಸಿನಿಮಾ ಪರ್ಫಾರ್ಮೆನ್ಸ್ ಮತ್ತೆ ದೊಡ್ಡ ಮಟ್ಟಕ್ಕೆ ಸಿಗುತ್ತದೆ. ಇವೆಲ್ಲ KGF 3 Chapter 3ನಲ್ಲಿ ನಿಮಗೆ ವಿಶೇಷವಾಗಿ ನೋಡಬಹುದಾದಂತಹ ಕ್ಲಿಪ್ಸ್ಗಳಾಗಿದೆ. ಒಟ್ಟಾರೆಯಾಗಿ ಸ್ನೇಹಿತರೆ, ಇವತ್ತು ನೀವು ತಿಳ್ಕೊಂಡಿರೋದು KGF Chapter 3ನ ಇತಿಹಾಸ, ಸುದ್ದಿಗಳು ಮತ್ತು ಊಹೆಗಳು. ಫ್ಯಾನ್ಸ್ ಹೃದಯದಲ್ಲಿ ರಾಕಿ ಬಾಯಿಯ ಸಾಹಸ ಮತ್ತಷ್ಟು ಎತ್ತರದಲ್ಲಾಗಿದೆ. ನಿಮ್ಮ ಅಭಿಪ್ರಾಯವೇನೆಂದು, ನೀವು ಯಾವ ಪಾತ್ರನ KGF 3ನಲ್ಲಿ ನೋಡಲು ಇಚ್ಛಿಸುತ್ತೀರಾ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿಕೊಡಿ. ಹಾಗೆ ನಮ್ಮ Nature Creation YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ. ನೀವು ಯಶ್ ರವರ ಫ್ಯಾನ್ ಆಗಿದ್ರು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ರೆಡ್ ಹಾರ್ಟನ್ನು ಕಮೆಂಟ್ ಮಾಡಿಕೊಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮುಂದಿನ ಸಿನಿಮಾ ಬಗ್ಗೆ ಮಾತನಾಡೋಣ. ಅಲ್ಲಿವರೆಗೂ ಇದೇ ರೀತಿಯಾದಂತಹ ವಿಡಿಯೋಸ್ಗಳಿಗಾಗಿ ನಿಮ್ಮ ತಾಳ್ಮೆ ಹೀಗೆ ಇರಲಿ ಎಂದು ಹೇಳುತ್ತಾ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳುತ್ತೇನೆ.